ಇದ್ದಾಗ ನಾವು ಅಲ್ಲಿ ಕೆಳಗೆ ಕುಂತಿದ್ವಿ. ಅಲ್ಲಿ ಕೆಳಗೆ ಕೂತು ಅವ್ರು ಜಯಘೋಷ ಹಾಕುವಾಗ ನಮ್ಮ ನಮ್ಮ ಮನಸ್ಸಿನಲ್ಲಿ, ನಮ್ಮ ಎದೆಯಲ್ಲಿ ಒಂದು ರೋಮಾಂಚನ ರೋಮಾಂಚನ ಆಗ್ತಾ ಇತ್ತು. ಬಹುಶಃ ಇಲ್ಲಿ ಇಷ್ಟ ಆದರೆ ಅಲ್ಲಿ ಕ ನಿಜವಾಗಿ ಅಲ್ಲಿ ಬ್ಯಾಟಲ್ ಫೀಲ್ಡ್ನಲ್ಲಿ ಏನಾಗ್ತಿರ್ಬೋದು ಅಂತ ನಾನು ಅವಾಗ ನಾವು ವಿಚಾರ ಮಾಡಬೇಕಾಗಿತ್ತು. ಭಾಳ ಒಂದು ವಿಶಿಷ್ಟವಾದ ಕಾರ್ಯಕ್ರಮ. ತ ಸುಮಾರು ನಾವು.
ಧನ್ಯವಾದಗಳು ಸರ್. ಆ ಕಾರ್ಗಿಲ್ ಯುದ್ಧದಲ್ಲಿ ಒಬ್ಬ ಕ್ಯಾಪ್ಟನ್ ಹೇಳ್ತಾನೆ, ಆ ಎಂತ ರೋಮಾಂಚನಕಾರಿಯಾದಂತಹ ಒಂದು ವರ್ತನೆ ಅಂತಂದ್ರೆ ನೋಡಲ್ಲಿ, ಎರಡು ದಿವಸ ನಾಲ್ಕನೇ ತಾರೀಕು ಜುಲೈ ನಾಲ್ಕನೇ ತಾರೀಕಿಂದ ಜುಲೈ ಆರನೇ ತಾರೀಕುವರೆಗೆ ಊಟ ಮಾಡಿರಲ್ಲ ಆ ವ್ಯಕ್ತಿ, ಆ ಕ್ಯಾಪ್ಟನ್. ಆ ಕ್ಯಾಪ್ಟನ್ ಊಟ ಮಾಡಿಲ್ಲ. ಅಲ್ಲಿ ಊಟ ಕೊಡ್ಬೇಕಾದ್ರೆ ನಿಮ್ಗೆ ಗೊತ್ತಲ್ಲ, ಪಾಯಿಂಟ್ ಸರ್ ಹೇಳಿದಾಗೆ four point four four eight seven five ಒಂದು ಒಂದು ಹಿಲ್ ಇರುತ್ತೆ. ಆ ಹಿಲ್ ಮೇಲೆ ಅವರು ಯುದ್ಧ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಕ್ಯಾಪ್ಟನ್ ಕೇಳ್ತಾರಂತೆ, ನೀನು ಎರಡು ದಿವಸ ಊಟ ಮಾಡಿಲ್ಲಪ್ಪ, ಊಟ ತರಲಿಲ್ಲ ಅಂತ ಕೆಲವೊಬ್ಬ ಕೇಳಿದ್ರೆ ನನಗೆ ಊಟ ಬೇಡ, ಗುಂಡುಗಳನ್ನ ಕಳಿಸು, ಮದ್ದುಗಳನ್ನ ಕಳಿಸು ಅಂತ ಹೇಳಿದ್ರಂತೆ. ಅಂದ್ರೆ ಯಾವ ತರಹದ ಜೀವನದಲ್ಲಿ ಹೋರಾಟದ ತ್ಯಾಗದ ಮನೋಭಾವ ಹೊಂದಿರತಕ್ಕಂಥ ಕ್ಯಾಪ್ಟನ್ ಇರ್ಬೋದು. ಅವ್ರು ಬೇರೆ ಯಾರೆಲ್ಲ, ಕರ್ನಾಟಕದ ಕ್ಯಾಪ್ಟನ್ ಆಗಿರ್ತಕ್ಕಂಥ ನವೀನ್ ನಾಗಪ್ಪ ಅವರು. ಅಂತಹ ನಾವು ಒಂದು ಹೊತ್ತು ಊಟ ಕಡಿಮೆ ಇದ್ರೆ, ಒಂದು ಊಟದ ಕೊರತೆ ಆದ್ರೆ ಸಾಕು, ನಾವು ಎಷ್ಟು ಎಂತಹ ಒಂದು ಸಿಟ್ಟು ಕೋಪ ತಾಳ್ತೇವೆ. ಆ ವ್ಯಕ್ತಿ ಎರಡು ದಿವಸ ಊಟ ಇಲ್ಲದೆ ಹೋರಾಟ ಮಾಡ್ತಕ್ಕಂತಹ ಒಂದು ವ್ಯಕ್ತಿತ್ವ, ಅಂತಹ ಒಂದು ಎದೆಗಾರಿಕೆ ಯಾರಿಗಾದ್ರೂ ಇದ್ರೆ ಅದು ಸೈನಿಕರಿಗೆ ಮಾತ್ರ ಅಂತ ತಿಳ್ಕೊಂಡು ಹೇಳ್ಬೋದು. ಅಂತಹ ಮಾತುಗಳನ್ನ, ಅಂತಹ ವ್ಯಕ್ತಿಗಳನ್ನ ನೆನೆಯುವುದರ ಮೂಲಕ, ಜೊತೆಗೆ ರಾಮ ಲಕ್ಷ್ಮಣ ಯಾವಾಗ ಆ ಲಂಕೆಯನ್ನ ಗೆದ್ಕೋತಾರಲ್ಲ, ಆ ಲಕ್ಷ್ಮಣ ಹೇಳ್ತಾನಂತೆ, ಅಣ್ಣ ಇಲ್ಲಿ ಬಹಳ ಬಂಗಾರದ ನಗರ ಇದೆ, ನಾವ್ ಇಲ್ಲೇ ಇದ್ಬಿಡೋಣಲ್ಲ ಅಂತ ಹೇಳ್ತಾರಂತೆ. ಅವಾಗ ರಾಮ ಹೇಳ್ತಾನಂತೆ, ಆ ಜನನಿ ಜನ್ಮಭೂಮಿ ಶ್ರೀ ಸ್ವರ್ಗದಾಪಿ ಗರೇಸಿ. ಸರ್ ಬಹಳ ಚೆನ್ನಾಗಿ ಅದ್ಭುತವಾಗಿ ಹೇಳಿದ್ರು. ಅಲ್ಲಿ ಅಂದ್ರೆ ನಾವು ಹೆತ್ತ ತಾಯಿಯನ್ನ, ಹೆತ್ತ ಊರನ್ನ, ಹೆತ್ತ ಅಂದ್ರ ಭೂಮಿಯನ್ನ ನಾವು ಯಾವತ್ತು ಮರಿಬಾರ್ದು. ಆ ತಮ್ಮ, ನಾವು ನಮ್ಮ ನಾಡಿಗೆ ಹೋಗೋಣ ಅಂತ ತಿಳ್ಕೊಂಡಂತ. ಹಂಗ ಆ ಹೆತ್ತ ನಾಡಿಗಾಗಿ, ಹೆತ್ತ ತಾಯಿಗೋಸ್ಕರ ಏನ ಸೇವೆಯನ್ನು ಸಲ್ಲಿಸತಕ್ಕಂಥ ಆ ಸೈನಿಕರನ್ನ ನೆನೆಯುವುದರ ಮೂಲಕ, ಆ ತಮ್ಮ ಮಾತುಗಳ ಮೂಲಕ ಆ ಎಲ್ಲ ಸೈನಿಕರನ್ನ ನೆನೆದು, ತ್ಯಾಗವಾದ ಸೇವೆಯನ್ನು ನೆನೆದು ತಮ್ಮ ಮಾತುಗಳನ್ನ ಮುಗಿಸಿರ್ತಕ್ಕಂತಹ ಅಶ್ವತ್ಥನ ವೈದ್ಯವರಿಗೆ ತುಂಬ ತುಂಬದಂತಹ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಇನ್ನ ಈ ಮುಂದಿನ ಕಾರ್ಯಕ್ರಮದ ಮುಂದಿನ ಘಟ್ಟವಾಗಿ ಈ ಮಾಜಿ ಸೈನಿಕರ ಸಂಘದ ಗೌರವಾಧ್ಯಕ್ಷರುಗಳ ಒಂದು ಸನ್ಮಾನ, ಅತಿಥಿ ಮಹೋದಯರೆಲ್ಲರೂ ಅವ್ರನ್ನ ಸನ್ಮಾನ ಮಾಡ್ಬೇಕಂತ ಅಲ್ಲಿ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಚಪ್ಪಾಳೆ ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಹಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರೇ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರೇ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಈ ಬಾವುಟ ನೋಡಿದಾಗ ನನಗೆ ಕೊನೆಯದಾಗಿ ಒಂದು ನೆನಪಿಗೆ ಬರ್ತಾ ಇದೆ. ಇವತ್ತು ಬಾವುಟ ಏನು ಹಾರ್ತಾ ಇದೆ, ಅದು ಗಾಳಿಯಿಂದ ಹಾರ್ತಾ ಇಲ್ಲ, ಇದು ಎಲ್ಲ ಯೋಧರ ಪರಿಶ್ರಮ ತ್ಯಾಗದಿಂದ ಹಾರ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ನನಗೆ ಹೇಳ್ತಾ ಇದೆ.
ಧನ್ಯವಾದಗಳು ಸರ್. ಖಂಡಿತವಾಗಿಯೂ ಅದು ಹಾರತಕ್ಕಂತಹ ಗಾಳಿಯಲ್ಲ, ಅದು ಸೈನಿಕರ ನಿಟ್ಟುಸಿರು, ಅವರ ತ್ಯಾಗದ ಒಂದು ಸಂಕೇತ ಇಲ್ಲಿ ಅಡಗಿದೆ ಎಂಬುದನ್ನ ಆ, ಅನ್ನೋರು ಹೇಳಿದ್ರು. ಖಂಡಿತವಾಗಿಯೂ ಕೂಡ ಅದು ಸತ್ಯವಾದ ಮಾತಾಗಿದೆ. ಎಲ್ಲ ಗೌರವಾಧ್ಯಕ್ಷರನ್ನ ಸನ್ಮಾನ ಮಾಡಿರುವಂತಹ ಹಾಗೂ ಸನ್ಮಾನ ಸ್ವೀಕರಿಸಿರ್ತಕ್ಕಂತಹ ಎಲ್ಲ ಗೌರವಾಧ್ಯಕ್ಷರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸುತ್ತಾ
ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ, ಕನ್ನಡ ಹಿಂದಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ.
ಈ ಕ್ಷಣ ಸಾಲು ಸಾಕ್ಷಿಯಾಗಿರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಬಹಳ ಅದ್ಭುತವಾದಂತಹ ಒಂದು ಖುಷಿಯಾದಂತಹ ವಾತಾವರಣ ಇದೆ.
ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ.
ಧನ್ಯವಾದಗಳು. ಹಾಗೆ ಯಥಾವತ್ತಾಗಿ ಎಲ್ಲ ತಂದೆ ತಾಯಿಯವರು ತಮ್ಮ ಸನ್ಮಾನವನ್ನು ಅಲಂಕರಿಸಿಕೊಳ್ಳಬೇಕು.
ಚಪ್ಪಾಳೆ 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 ಚಪ್ಪಾಳೆ.
ಹಾಗೆ ಎಲ್ಲ ಗೌರವಾಧ್ಯಕ್ಷರು ಕೂಡ ತಮ್ಮ ಸನ್ಮಾನವನ್ನು ಅಲಂಕರಿಸಿಕೊಳ್ಳಬೇಕು. ಇನ್ನು ಮುಂದಿನ ಮಾತು ಅತ್ಯಂತ ಮಹತ್ವದ ಈ ಕಾರ್ಗಿಲ್ ಯುದ್ಧದ ಹೋರಾಟದಲ್ಲಿ ತ್ಯಾಗದಲ್ಲಿ ತಮ್ಮ ಜೀವನ ಸಮರ್ಪಣೆ ಮಾಡಿರ್ತಕ್ಕಂತಹ ವೀರ ಯೋಧರ ವೀರ ಅವರ ಒಂದು ಪ್ರೇರಣೆಗಾಗಿ ನಾವೆಲ್ಲ ನಿಜವಾಗ್ಲೂ ಕಾರಣೀಭೂತರಾಗಿರ್ತಕ್ಕಂತಹ ಇಬ್ಬರು ಮಹಾನ್ ಸನ್ಮಾನ ಅಂತ ಹೇಳಬಹುದು.
ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ. ವೀರ ಶೌರ್ಯವ ಮೆರೆದಿರುವ ವೀರ ವನಿತೆಯರೇ ಚಪ್ಪಾಳೆ.
ಅದು ವೀರ ಮಾತೆ ಹಾಗೂ ನಾರಿಯರ ಸನ್ಮಾನ. ಆ ವೀರ ಮಾತೆಯರಿರ್ತಕ್ಕಂತಹ ಸಾವಿತ್ರಿ ಲಕ್ಷ್ಮಿ ಹಾಗೂ ಮಾತೆ ಅಂತ ಹೇಳುವಂತಹ ಗೌರವ ವೇದಿಕೆಯ ಮುಂಭಾಗದಲ್ಲಿದ್ದಾರೆ.
ಚಪ್ಪಾಳೆ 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 ಚಪ್ಪಾಳೆ.
ಅವರನ್ನು ಮಾತು ಅಂತ ಹೇಳ್ತಾ ನಮ್ಮೆಲ್ಲರೂ ಸನ್ಮಾನ ಮಾಡ್ಕೊಳ್ತೇವೆ.
ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರೇ ಚಪ್ಪಾಳೆ.
ದೇಶದ ತ್ಯಾಗದ ಸಂಕೇತವಾಗಿ ತಮ್ಮ ಮನೆಯಲ್ಲಿ ಜೊತೆಯಲ್ಲಿ ಇರ್ತಕ್ಕಂತಹ ಆ ಜೊತೆಯನ್ನ ಇದು ಎರಡು ಹಳ್ಳಿಯ ಶಾಶ್ವತವಾಗಿ ನೆನಪಾಗಿ ನೆನಪಿನಲ್ಲಿ ಉಳಿಯುವಂಥದ್ದು ಅವರ ಆ ತ್ಯಾಗ.
ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ.
ಆ ತ್ಯಾಗದ ತಾಣವನ್ನು ಇವತ್ತು ಇವತ್ತವರೆಗೂ ಅದು ಅಮರವಾಗಿದ್ದಾರೆ.
ಚಪ್ಪಾಳೆ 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 ಚಪ್ಪಾಳೆ
ಎಷ್ಟು ಕಷ್ಟಗಳನ್ನು ಎದುರಿಸ್ತಾರೆ ತಮ್ಮವರ ಮನೆಗಳ ಬಗ್ಗೆ ಇರ್ತಕ್ಕಂತಹ ಕಥೆಗಳನ್ನು ನೋಡಿದಾಗ ಯಾವಾಗ ನೋವಾಗುತ್ತೆ, ಆಗ ಮೊದಲು ತ್ಯಾಗ ಸಾವಿತ್ರಿ ಈ ತ್ಯಾಗದ ಚಿಲುಮೆಯನ್ನು ತ್ಯಾಗ ಮಾಡಿದಂತಹ ದೇಶದ ತ್ಯಾಗದ ಸಂಕೇತವಾಗಿ ಒಬ್ಬ ವ್ಯಕ್ತಿಗಳ ಆ ವ್ಯಕ್ತಿಯ ಪಾತ್ರವನ್ನು ಒಬ್ಬರು ವೀರ ಪುತ್ರರು, ಒಬ್ಬರು ವೀರ ವನಿತೆಯರು. ಆ ವ್ಯಕ್ತಿಯನ್ನ ಈ ಸನ್ಮಾನ ಮುಖಾಂತರ ನಾವು ವಿಶೇಷ ರೀತಿಯಲ್ಲಿ ಇಡೀ ಅವರನ್ನು ಎಲ್ಲರೂ ಕೂಡ ಅವರಿಗೆ ದೇಶದ ತ್ಯಾಗದಲ್ಲಿ ಭಾಗವಾಗಿದೆ ಅಂತ ನಾವು ಭಾವನೆ ಮಾಡ್ತೇವೆ. ಇಂತಹ ಅಮೋಘ ಗೌರವ ವೇದಿಕೆಯ ಮುಂಭಾಗದಲ್ಲಿ ಅಲಂಕರಿಸಬೇಕು. ಅವರನ್ನು ಸಹ ಆತಿಥ್ಯ ಗೌರವವನ್ನು ಸನ್ಮಾನ ಮಾಡಬೇಕು. ಆ ಸಂದರ್ಭದಲ್ಲಿ ಯಾವ ದೇಶದ ಸೇವೆಯನ್ನ ದೇಶದ ಪರವಾಗಿ ದೇಶದ ಇರತಕ್ಕಂತಹ ಎಲ್ಲ ವೀರ ಯೋಧರನ್ನ ಇರತಕ್ಕಂತಹ ಅವರ ವೈಯಕ್ತಿಕವಾಗಿ ಒಂದು ಸ್ವಾಗತನ ಮುಖಂಡರನ್ನು ಕಾಣಿಸ್ತಕ್ಕಂಥದ್ದು ಈ ಮತ್ತೊಂದು ಸ್ವಾಗತ ಸಂಭ್ರಮದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಇಂತಹ ಸಂದರ್ಭದಲ್ಲಿ ಆ ಇಬ್ಬರು ಮಹನೀಯರಿಗೆ ನಾವು ಇವತ್ತು ಸನ್ಮಾನವನ್ನು ಮಾಡ್ತಾ ಇದ್ದೇವೆ.
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ, ಕನ್ನಡ ಹಿಂದಿ.
ಆಶ್ರಯದಲ್ಲಿ ಇಪ್ಪತ್ತೈದನೇ ಕಾರ್ಗಿಲ ವಿಜಯೋತ್ಸವದ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ ಸಹೋದರಾದ ಅಶ್ವಥ್ ವೈದ್ಯವರೇ, ಅಧ್ಯಕ್ಷತೆಯನ್ನು ವಹಿಸಿದಂಥ ಮಾದೇವ್ ಅವರೇ, ಇಬ್ಬರು ತಾಯಂದಿರೇ, ನಮ್ಮ ಇಬ್ಬರು ರೈತ ಮುಖಂಡರೇ ಹಾಗೂ ಇಲ್ಲಿ ಸೇರಿರುವಂಥ ಎಲ್ಲ ತಾಯಂದಿರು ಹಾಗೂ ನಮ್ಮ ಸೈನಿಕ ಮಿತ್ರರು ಎಲ್ಲರಿಗೂ ನನ್ನ ದೀರ್ಘ ನಮಸ್ಕಾರವನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಭಾಳ ಒಂದು ವಿಶೇಷವಾದ ಕಾರ್ಯಕ್ರಮ. ನಾವು ನಮ್ಮ ಯೋಧರು ಮಾಡಿದಂಥ ತ್ಯಾಗ ಬಲಿದಾನ, ಅದಕ್ಕೆ ನಾವು ಗೌರವ ಸೂಚಿಸುವಂಥ ಒಂದು ಕಾರ್ಯಕ್ರಮ, ಭಾಳ ವಿಶಿಷ್ಟವಾದ ಕಾರ್ಯಕ್ರಮ. ಆಗಲೇ ನಮ್ಮ ಸಹೋದರೊಬ್ಬರು ಜಯಘೋಷ ಹಾಕ್ತಾ ಇದ್ದಾಗ ನಾವು ಅಲ್ಲಿ ಕೆಳಗೆ ಕುಂತಿದ್ವಿ. ಅಲ್ಲಿ ಕೆಳಗೆ ಕೂತು ಅವ್ರು ಜಯಘೋಷ ಹಾಕುವಾಗ ನಮ್ಮ ನಮ್ಮ ಮನಸ್ಸಿನಲ್ಲಿ, ನಮ್ಮ ಎದೆಯಲ್ಲಿ ಒಂದು ರೋಮಾಂಚನ ರೋಮಾಂಚನ ಆಗ್ತಾ ಇತ್ತು. ಬಹುಶಃ ಇಲ್ಲಿ ಇಷ್ಟ ಆದ್ರೆ ಅಲ್ಲಿ ಕ ನಿಜವಾಗಿ ಅಲ್ಲಿ ಬ್ಯಾಟಲ್ ಫೀಲ್ಡ್ನಲ್ಲಿ ಏನಾಗಿರ್ಬೋದು ಅಂತ ನಾನು ಅವಾಗ ನಾವು ವಿಚಾರ ಮಾಡಬೇಕಾಗಿತ್ತು. ಭಾಳ ಒಂದು ವಿಶಿಷ್ಟವಾದ ಕಾರ್ಯಕ್ರಮ. ತ ಸುಮಾರು ನಾವು ಒಂದು ಐದುನೂರ ಎಪ್ಪತ್ತು ಎಪ್ಪತ್ತು ಎಪ್ಪತ್ತೈದು ಜನರ ಸೈನಿಕರನ್ನ ನಾವು ಸಹ ಕಳ್ಕೊಂಡೇವೆ. ಬರೀ ಕಳ್ಕೊಂಡೇವು ಅಂತಂದ್ರೆ ತಪ್ಪಾಗಲಿ ತಪ್ಪಾಕೈತೆ. ಯಾಕಂದ್ರೆ ಹಂಗೆ ಹೋದ್ರ ಜೀವ ಅದು ಭಾಳ ಗಟ್ಟಿ ಜೀವ. ಈಗ ನಮ್ಮ ಸಾದಾ ಮನುಷ್ಯರು ಯಾರ ಪ್ರಾಣ ಕಳ್ಕೊಬೇಕಂದ್ರೆ ಇಲ್ಲೇನೋ ಒಂದು ಕರೆಂಟ್ ಹಿಡಿದ್ವಿ ಅಂದ್ರೆ ಆ ಅನ್ಕೊಡ ಇಲ್ಲಿ ಪಟ್ ಅಂತ ಜೀವ ಹೋಗಿರ್ತದೆ. ಅಂಥದ್ದಲ್ಲಿ ಅದು ಭಾಳ ಅನಿವಾರ್ಯವಾಗಿ ಜೀವ ಹೋಗತ್ತೆ. ಅದು ತಾವೆಲ್ಲ ನೋಡಿರ್ಬೋದು, ಕುಂದಗೋಳ ತಾಲೂಕಿನ ನಮ್ಮ ಹನುಮಂತಪ್ಪ ಕೊಪ್ಪದವರು ಹನುಮಂತಪ್ಪ ಕೊಪ್ಪದವರು ಸುಮಾರು ಇಪ್ಪತ್ತಡಿ ಸ್ನೋ ಸ್ನೋಲ್ಲಿ ಬರ್ಫಿನಲ್ಲಿ ಕೆಳಗಿದ್ದವರು ಸಹಿತ ನಾಲ್ಕು ಐದು ದಿವಸ ಜೀವಂತಿದ್ದರು. ಆಮೇಲೆ ಹೊರಗೆ ಬಂದಿಂದ ವಿಶೇಷ ವಿಶೇಷ ಒಂದು ಭಾಳ ಕಾಂಪ್ಲಿಕೇಶನ್ ಆಗಿ ಅವ್ರು ತೀರ್ಕೊಂಡ್ರು. ಅಂಥ ಒಂದು ಗಟ್ಟಿ ಜೀವ ಅವ ಅಂಥ ಐದುನೂರ ಎಪ್ಪತ್ತು ಜೀವ ಕಳ್ಕೊಂಡೇವು ಅಂದ್ರೆ ನಾವು ಎಂಥ ಎಷ್ಟು ಕ ಲುಕ್ಸಾನ್ ಆಗೈತೆ ಅನ್ನೋದು ನೀವು ವಿಚಾರ ಮಾಡಿ. ಭಾಳ ಗಟ್ಟಿ ಒಂದು ವಿಶಿಷ್ಟವಾದ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆಸಿದ್ರಿ. ನನ್ನ ಕರೆಸಿ ಇಲ್ಲಿ ನನ್ನ ಕಡೆಯಿಂದ ತಾವೆಲ್ಲ ರೈತರಿಗೆ ಅಥವಾ ಈ ತಾಯಂದ್ರಿಗೆ ಆಯ್ತು, ಮರ ನಮ್ಮ ಸೋ ಸೋದರಿಗೆ ಆಯ್ತು ಸನ್ಮಾನ ಮಾಡಿಸಿದ್ರಿ. ಭಾಳ ಒಳ್ಳೆಯ ಕಾರ್ಯಕ್ರಮ. ಲಾಸ್ಟ್ ಹೋದ ಸರಿನೂ ನಾವು ಒಂದು ವಿಶೇಷ ಕಾರ್ಯಕ್ರಮ ಮಾಡಿದ್ವಿ. ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲರೂ ಸೇರಿದ್ರು. ಆಮೇಲೆ ಇಲ್ಲಿ ವಿಶೇಷವಾಗಿ ನಮ್ಮ ಮಕ್ಕಳಿಂದ ಒಂದು ಕಾರ್ಯ ಇದ್ರ ಕಾರ್ಯಕ್ರಮನೂ ಇತ್ತು, ಭಾಳ ಚೆನ್ನಾಗಿ ಮಾಡಿದ್ರಿ. ಇವತ್ತು ಯಾಕೋ ಮಳೆಯ ಒಂದು ಕಾರಣ ಇರ್ಬೋದು ಅಥವಾ ಬೇರೆ ಕಾರಣದಿಂದ ಸ್ವಲ್ಪ ಅನಾನುಕೂಲ ಆಗೈತಿ. ಆದರೂ ಮುಂದಿನ ದಿನಮಾನದಾಗ ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿನ ಒಂದು ಕಾರ್ಯಕ್ರಮ ನಾವು ಮಾಡೋಣ ಅನ್ನುವಂಥ ಮಾತು ಹೇಳಿ, ಇವತ್ತು ವಿಶೇಷವಾಗಿ ಮೊನ್ನೆ ನಾವು ನಮ್ಮ ಭಾಗದ ಸಂಸತ್ ಸದಸ್ಯರು ಬಂದಿದ್ದರು. ಅವರು ಬಂದಾಗ ನಾವೆಲ್ಲರೂ ಕೂಡಿ ಒಂದು ನಮ್ಮ ಈ ಒಂದು ಮಾಜಿ ಸೈನಿಕರ ಸಂಘದ ಸಲುವಾಗಿ ಒಂದು ನಿವೇಶನವನ್ನು ಕೇಳಿ ಅಲ್ಲಿ ಸಮುದಾಯ ಭವನ ಅಥವಾ ಏನೋ ಒಂದು ಕ ಕಟ್ಟಡವನ್ನು ಕಟ್ಟಾಕ ನಾವು ಒಂದು ಕೇಳಿದ್ವಿ, ಕಟ್ಟಬೇಕು ಅಂತೇಳಿ ಸೇರಿದ್ರು. ಆ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತೇನೆ. ನಮ್ಮ ಸೋದರಾದ ನಮ್ಮ ಅಶ್ವಥ್ ವೈದ್ಯವರು ಅವರು ಪ್ರಯತ್ನ ಮಾಡಲಿ, ಇಬ್ಬರು ಕೂಡಿ ಇದೊಂದು ಒಂದು ಅವ್ರಿಗೇನು ಬೇಕಾಗಿತ್ತಲ್ಲ ಒಂದು ಸಮುದಾಯ ಭವನ ಇರ್ಬೋದು, ಅದು ಅದಕ್ಕೆ ನಾವು ಅದು ಅನುಕೂಲ ಮಾಡಿಕೊಡ್ತೇವೆ ಅನ್ನೋ ಒಂದು ಮಾತು ಹೇಳಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್. ಸರ್ ಅವರು ಹೇಳಿದಾಗೆ ಇಂತಹ ಒಂದು ವಿಶಿಷ್ಟವಾದ.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
Share ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಟೆಸ್ಟ್ ಮಾಡಿ.
ಎನ್ ಜಿ ಚಾನಲ್ನ ಮರದೇ ನೋಡಿ. ಬಾಯ್.
ಬಾಯ್.